ಮನುಷ್ಯನಿಗೆ ಅಧಿಕಾರ, ಅಹಂಕಾರ ಎರಡೂ ಸೇರ್ಕೊಂಡ್ರೆ ಅದು congress ಸರ್ಕಾರ. ಈ ಒಂದು congress ಸರ್ಕಾರ ಬರೀ ಕಿತ್ತು ತಿನ್ನೋ ಸರ್ಕಾರ. ಆ ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಕೊಡ್ಲಿಲ್ಲ. ಆ ರೈತರದ್ದು ಎಂಟೂವರೆ ಸಾವಿರ ಆ ಜಮೀನ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಬೇಕಂತೆ dkshivakumar. ಅವ್ರ ಅವ್ರ ಬಾಯಿಗೆ ಮಣ್ಣಾಕಿ ಅವ್ರ ಎದೆ ಮೇಲೆ ಕಲ್ಲು ಹಾಕ್ಬಿಟ್ಟು ನೆಮ್ಮದಿ ಮಾಡ್ಕೊ ಅಲ್ಲೊಂದು ಏರ್ಪೋರ್ಟ್ ಮಾಡ್ಬಿಡ್ರೆ. ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ. ಈ ಅಧಿಕಾರ ಶಾಶ್ವತ ಅಲ್ಲ. ಗೆಣಸ್ಕೀಳಕ ಆ ಡಿ ಸಿ ಪಿಗಳನ್ನ ಮಡಗಿರೋದು ಏನ್ ಬಾಳೋ ನಿಮ್ದೆಲ್ಲ. ಪಾಪ ಪಾಪ ಪಾಪ. ಎರಡು ನಾಣ್ಯ, ಒಂದು ನಾಣ್ಯದ ಎರಡು ಮುಖಗಳು. ಒಂದು ಒಂದು ಮುಖ bjp ಅಂದ್ರೆ ಇನ್ನೊಂದು ಅವರು ಆ ಇದ್ರಲ್ಲಿ ಏನು ಆ ಬಿಹಾರ್, ಉತ್ತರ ಪ್ರದೇಶ, ಬಿಹಾರಲ್ಲಿ ಬುಲ್ಡೋಸರ್ಗಳು ನುಗ್ಗಿಸ್ತಾರೆ. ನೀವು ಬೆಳಗ್ಗೆ ಬೆಳಗ್ಗೆ ಐದೂವರೆಗೆ ಆ ಬಡವರ ಮನೆಗೆ ಬುಲ್ಡೋಸರ್ಗಳನ್ನ ಆ ಅವ್ರು ಎಂತ ಅದ್ರ ಮೇಲೆ ಆ ಸಿದ್ದರಾಮಯ್ಯನವ್ರ ಬಾಯಲ್ಲಿ ಸುಳ್ಳನ್ನು ಹೇಳಿಸ್ತೀರಾ? ನಾಚಿಕೆ ಗಿಚ್ಕೆ ಆಗಲ್ವಾ? ಆ ಸಿ ಎಂ ಇರೋದ್ರಲ್ಲಿ ಒಂದಷ್ಟು ಜನನಾಯಕ, ಆ ಆ ಬಡವ್ರ ಗಿಡವರ್ಗೆ ಐಂದ ಅನ್ಕೊಂಡೇನೋ ಇದ್ದ. ಆ ಸಿ ಎಂ ಕೈಯಲ್ಲಿ ಆ ಮೈಗ್ರೆಂಟ್ಸ್ ಅವರು ಅವರು ಬೇರೆ ದೇಶದಿಂದ ಬಂದವರ. ಮೈಗ್ರೆಂಟ್ಸ್ ಅಂದ್ರೆ ಅರ್ಥ ಗೊತ್ತಾ ಹೋಗ್ಲಿ ನಿಮ್ಗೆ? ಮೈಗ್ರೆಂಟ್ಸ್ ಅಂದ್ರೆ ಅರ್ಥ ಗೊತ್ತಾ ಹೋಗ್ಲಿ? ಅವ್ರು ಮೈಗ್ರೆಂಟ್ಸಾ? They are not migrants. ಕಳೆದ ಇಪ್ಪತ್ತು ವರ್ಷದಿಂದ ಕೃಷ್ಣ ಬೈರೇಗೌಡಂಗೆ ಓಟ್ ಹಾಕವ್ರೆ ಅವರು. ಇದೇ ಕೃಷ್ಣ ಬೈರೇಗೌಡ ಅವ್ರ ಕೈಲಿ ಓಟ್ ಹಾಕ್ಸ್ಕೊಂಡವ್ನೆ. ಆ ಐದಾರು ಸಾವಿರ ಓಟ್ ಇದೆ ಅಲ್ಲಿ. ಐದಾರು ಸಾವಿರ ಓಟ್ ಹಾಕ್ಸ್ಕೊಂಡು ಇವತ್ತು ಅವ್ರ ಮನೆಗಳಿಗೆ ಜೆ ಸಿ ಬಿ ನುಗ್ಸಿ, ಬುಲ್ಡೋಸರ್ ನುಗ್ಸಿ, ಪಕ್ಕದ ರಾಜ್ಯದ ಸಿ ಎಂ ಯಾರೋ ಆ ಕೇರಳ ಸಿ ಎಂ ನಿಮ್ಮನ್ನ ಬಡವರ ಮನೆಗೆ ಜೆ ಸಿ ಬಿ ನುಗ್ಸಿದ್ರಲ್ಲ ಅಂತ ಚೀ ಥೂ ಅಂತ ಇಡೀ ರಾಷ್ಟ್ರದಲ್ಲಿ Congress high command K C Venugopal ಸಹ ನಿಮ್ಮನ್ನ ಸರಿಯಾಗಿ ಬೆಂಡೆತ್ತಿದ್ದಾರೆ. ನೀವು ಬರೀ ರಿಯಲ್ ಎಸ್ಟೇಟ್ ನೀವು ಮಾಡೋದು, ಬರೀ ರಿಯಲ್ ಎಸ್ಟೇಟ್. ಎಲ್ಲೇ ಜಾಗಗಳು ಸಿಕ್ಲಿ ಆ ಜೆಕೋರ್ ಎರಡರಮ್ಮನ್ ಮಾರಾಟಕ್ಕೆ ರೆಡಿ ಮಾಡಿದೀರಾ, ಆ ಬಿ ಡಿ ಎಸ್ ಸೈಟ್ಗಳನ್ನ ಮಾರಾಟಕ್ಕೆ ರೆಡಿ ಮಾಡಿದೀರಾ. ಆ ಇದ್ರಲ್ಲಿ ಆ ಬಿಡದಿನಲ್ಲಿ ಆ ರೈತರದ್ದು ಎಂಟೂವರೆ ಸಾವಿರ ಆ ಜಮೀನ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಬೇಕಂತೆ dkshivakumar. Peripheral ring road ಹದಿನೈದು ಸಾವಿರ ಎಕರೆ ಆ ತಿಂದು ಬಾಯಲ್ಲಿ ಹಾಕೊಂಡ್ಬಿಡ್ರೆ. ಆ ಕನಕಪುರದಲ್ಲಿ ಏರ್ಪೋರ್ಟ್ ಬೇಕಂತೆ dkshivakumarಂಗೆ, ಅಲ್ಲೊಂದ್ ಇಪ್ಪತ್ ಸಾವಿರ ಎಕರೆ ಆ ರೈತರಿಗೂ ಕಿತ್ಕೊಂಡು ಅವ್ರ ಎದೆ ಮೇಲೆ ಮಣ್ಣು ಹಾಕ್ಬಿಟ್ಟು ಅವ್ರ ಅವ್ರ ಬಾಯಿಗೆ ಮಣ್ಣು ಹಾಕಿ ಅವ್ರ ಎದೆ ಮೇಲೆ ಕಲ್ಲು ಹಾಕ್ಬಿಟ್ಟು ನೆಮ್ಮದಿ ಮಾಡ್ಕೊ ಅಲ್ಲೊಂದ್ ಏರ್ಪೋರ್ಟ್ ಮಾಡ್ಬಿಡ್ರೆ. ಆ ಏನ್ ಬಾಳೋ ನಿಮ್ದೆಲ್ಲ. ಪಾಪ ಪಾಪ ಪಾಪ. ಮನುಷ್ಯನಿಗೆ ಹಂಗ ಮನುಷ್ಯನಿಗೆ ಅಧಿಕಾರ, ಅಹಂಕಾರ ಎರಡೂ ಸೇರ್ಕೊಂಡ್ರೆ ಅದು congress ಸರ್ಕಾರ. ಮತ್ತೆ ಹೇಳ್ತಾ ಇದ್ದೀನಿ, ಮನುಷ್ಯನಿಗೆ ಒಬ್ಬ ಮನುಷ್ಯನಿಗೆ ಮದ, ಅಹಂಕಾರ ಓಕೆ ಸೇರ್ಕೊಂಡ್ರೆ ಅದಾಗದೆ congress ಸರ್ಕಾರ ಅಂತ ಹೇಳ್ತೀನಿ. ನಿಮಗೆ ಡಿ ಕೆ ಶಿವಕುಮಾರ್ಗೆ ಆ ಸದಾಶಿವನಗರದಲ್ಲಿ ಏ ಆ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡಿ ಆ ಆ ಅಹಂ ಇದೆಯಲ್ಲ, ಆ ಅಹಮ್ಮೆ ಈ ಬಡವರ ಮನೆಗೆ ಜೆ ಸಿ ಬಿನ ನುಗ್ಸಿರೋದು. ಡಿ ಕೆ ಶಿವಕುಮಾರ್, ಈ ಅಧಿಕಾರ ಶಾಶ್ವತ ಅಲ್ಲ. ಹಿಂದೆ ಸಾಕಷ್ಟು ಜನ ಡೆಪ್ಯೂಟಿ ಸಿಎಂಗಳು ಸಿಎಂಗಳು ಆಗಿದ್ದಾರೆ, ಮಣ್ಣಾಕೊಂಡು ಹೋಗಿದ್ದಾರೆ. ನೀನು ಅಷ್ಟೇನೆ, ಮುಂದೆ ಶಾಶ್ವತವಾಗಿ ಯಾರು ಶಾಶ್ವತ ಅಲ್ಲ, ಮಾಡಿದ ಒಳ್ಳೆ ಕೆಲಸ ಶಾಶ್ವತ. ಇಡೀ ಕರ್ನಾಟಕ ಕೇಳ್ದಲ್ಲ ನಾನು, ಆ ಏನೋ ಅಲ್ಲೆಲ್ಲಿದ್ದನೋ ನೀರ್ ತಗೊಂಬತ್ತೀನಿ ಅಂತ, ಇಲ್ಲಿರೋ ಬಡವ್ರ ಶೆಡ್ಗಳನ್ನ ಬಿಟ್ಟಿಲ್ಲ ನೀನು ಕೃಷ್ಣ ಬೈರೇಗೌಡ. ಒಡಸ್ಬಿಟ್ಟು ಅಲ್ಲಿ ಆ ಇವನನ್ನ ಯಾರನ್ನ ಜಮೀರ್ ಅಹಮದ್ ಖಾನನ್ನ ನಾಟಕ ಮಾಡಕ್ ಕಳ್ಸಿದೀರಾ. ಅವರೆಲ್ಲ ಸಾಬ್ರು. ಈ ಸಾ ಈ ಜಮೀರ್ ಅಹಮದ್ ಮಿನಿಸ್ಟರ್ ಆದ ಜಮೀರ್ ಅಹಮದ್ ಖಾನ್ ಒಂದಷ್ಟು ಡೈಲಾಗ್ಗಳು ಹೊಡೆದ್ಬಿಟ್ಟು ಅವ್ರನ್ನ ಉಚ್ಚೆ ಬುಸ್ ಬರ್ತಾನೆ ಅಂತ. That will not work out. ಜನರಿಗೆ ಗೊತ್ತಾಗಿದೆ, ಕರ್ನಾಟಕದ ಬಡವರಿಗೆ ಸಾಮಾನ್ಯರಿಗೆ ಗೊತ್ತಾಗಿದೆ, ಈ ಒಂದು congress ಸರ್ಕಾರ ಬರೀ ಕಿತ್ತು ತಿನ್ನೋ ಸರ್ಕಾರ. ಬೆಲೆ ಏರಿಸ್ತಾರೆ, ಎಲ್ಲಾ ಬೆಲೆಗಳನ್ನು ಏರಿಸ್ತಾರೆ. ನಿರುದ್ಯೋಗದ ಬಗ್ಗೆ ಅವ್ರಿಗೆ ಅವ್ರಿಗೇನು ತಲೆನೇ ಕೆಡಿಸ್ಕೊಳಲ್ಲ. ಬ ಏನೋ congress ಸರ್ಕಾರದಲ್ಲಿ ಭಾಗ್ಯಗಳು ಅಂತ ಹೇಳಿ ಇವತ್ತು ಬೆಲೆಗಳನ್ನ ಏರಿಸಿ ಆ ಆ ಗೃಹಲಕ್ಷ್ಮಿ ಹಣನೂ ಬರ್ತಾ ಇಲ್ಲ ನೆಟ್ಟಿಗೆ. ಅದಕ್ಕೂ ಕೂಡ ಒಂದು ರೀತಿಯ ಭ್ರಷ್ಟಾಚಾರದಲ್ಲಿ ಅದು ಕೂಡ ಮುಳುಗೋಗಿದೆ. ಬಟ್ ಒಂದಂತೂ ನಿಜ, ಆ ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಕೊಡ್ಲಿಲ್ಲ. ಆ ಕಬ್ಬು ಬೆಳೆಗಾರರು ಬೆಳಗಾಮಲ್ಲಿ ಕೂತ್ಕೊಂಡ್ರು, ಏನೋ ನಮ್ಗೆ ರೇಟ್ ಕೊಡ್ರಿ ಅಂತಂದ್ರೆ ಅವ್ರನ್ನ ನೋಡಕ್ಕೆ ಮೂರೂ ಪಕ್ಷದವರು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಯಾರೂ ಹೋಗಿಲ್ಲ. ಆ ಯಡಿಯೂರಪ್ಪನ್ ಮಗ ಹೋದ, ಬರ್ತ್ಡೇ ಮಾಡ್ಕೊಂಡ, ಡ್ರಾಮಾ ಮಾಡ್ದ, ವಾಪಸ್ ಬಂದ. ಅಷ್ಟು ಬಿಟ್ರೆ ಆ ಹುಬ್ಳಿ ಧಾರವಾಡಲ್ಲಿ ಹುಡುಗರು ಆ ಕೆಲ್ಸ ಎರಡೂವರೆ ಲಕ್ಷ ಏನೋ ಸರ್ಕಾರಿ ಪೋಸ್ಟ್ಗಳನ್ನ ಫಿಲ್ ಮಾಡಿ ಅಂತ ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಆ ಶಶಿ, ಆ ಪೊಲೀಸ್ ಕಮಿಷನ್ ಶಶಿನ ಬಿಟ್ಟು ಏನೋ ಪರ್ಮಿಷನ್ ಡಿನೈ ಮಾಡಿ ನಿಮ್ಮ ಜಬರ್ದಸ್ತ್ ದಮ್ಮು ತಾಕತ್ತು ತೋರಿಸಿದಿರ. ಸಂವಿಧಾನ ನಂಬೋ ಸಂವಿಧಾನವನ್ನ ನಂಬಿರೋ ಅಂತವನು, ಸಂವಿಧಾನದ ಮೇಲೆ ನಂಬಿಕೆ ಇಟ್ಟರೋನು ಯಾವನೂ ಕೂಡ ನಿಮ್ಮ ಆಡಳಿತವನ್ನ ಒಪ್ಕೊಳಲ್ಲ. ನೋಡ್ರಿ, ಆ ಪಕ್ಕದ ರಾಜ್ಯದ ಮಹಾರಾಷ್ಟ್ರ ಪೊಲೀಸವ್ರು ಬಂದು ಬೆಂಗಳೂರಿನ ಆ ಅಲ್ಲ ಏನ್ ಗೆಣಸ್ ಕೀಳಕ ಆ ಡಿ ಸಿ ಪಿಗಳನ್ನ ಮಡಗಿರೋದು, ಎ ಸಿ ಪಿಗಳನ್ನ ಮಡಗಿರೋದು, ಆ ಗೆಣಸ್ ಕೀಳಕ್ಕೋಸ್ಕರನ ಬೆಂಗಳೂರಲ್ಲಿ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಇರೋದು. ಎಲ್ಲಾ ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇದು ಬಿಟ್ರೆ ಬೇರೆ ಏನೂ ಇಲ್ಲ. ಆ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲೂ ಕೂಡ ಸುಳ್ಳು ಹೇಳಿಸ್ಬಿಟ್ರು, ಅವರೆಲ್ಲ ಮೈಗ್ರೆಂಟ್ಸ್ ಅಂತೆ. ಅಲ್ರಿ, ಯಾವ ಹೆಂಗ್ ಮಾನ್ಯ ಸಿದ್ದರಾಮಯ್ಯನವರೇ, ಆ ಮೈಗ್ರೆಂಟ್ಸ್ ಅಂತ ಹೇಳಕ್ಕೆ ಮುಂಚೆ ಅದೇ ಮೈಗ್ರೆಂಟ್ಸ್ ಕಳೆದ ಇಪ್ಪತ್ತು ವರ್ಷದಿಂದ ನಿಮ್ಮ ಕ್ಯಾಂಡಿಡೇಟ್ ಕುಂಟು ಬೈರೇಗೌಡನ ಮಗ ಕೃಷ್ಣ ಬೈರೇಗೌಡನ್ನ ಕಳೆದ ನಾಲ್ಕು ಬಾರಿ ಗೆಲ್ಲಿಸಿದವರು ಕೂಡ ಅವರೇ. ಅವ್ರದ್ದು ಐದ್ ಸಾವಿರ ಓಟು ನಿಮ್ಮ ಕೃಷ್ಣ ಬೈರೇಗೌಡಂಗ್ ಬಿದ್ದು, ಹಾಗಾದ್ರೆ ಕೃಷ್ಣ ಬೈರೇಗೌಡ ಗೆದ್ದಿರೋದು ಬೋಗಸಿಂದ ಅಂತ ಆಯ್ತಲ್ಗೆ. ಅವರು ಮೈಗ್ರೆಂಟ್ಸ್ ಅಂತಂದ್ರೆ ಅವರೇ ಓಟ್ ಹಾಕಿರೋದು. ಕಳೆದ ಇಪ್ಪತ್ತು ವರ್ಷದಿಂದ ನೀವು ಯಾರ ಮನೆಗಳಿಗೆ ಜೆ ಸಿ ಬಿ ನುಗ್ಸಿದ್ರೋ ಅವರು ಓಟ್ ಹಾಕಿದ್ದಾರೆ. ಇದೇ congress ಸರ್ಕಾರಕ್ಕೆ ಓಟ್ ಹಾಕಿದ್ದಾರೆ, ಇದೇ ಕೃಷ್ಣ ಬೈರೇಗೌಡನ ಗೌಡನ್ಗೆ ನಾಲ್ಕು ಬಾರಿ ಗೆಲ್ಸಿದ್ದಾರೆ. ನೀವುಗಳು ನ್ಯಾಯ ಕೊಡೋ ರೀತಿನಲ್ಲಿ ಎಲ್ಲೂ ನಮಗ್ ಕಾಣಿಸ್ತಾ ಇಲ್ಲ. ಬರೀ ಸುಳ್ಳು, ಬರೀ ಬೆಲೆ ಏರಿಕೆ, ಬರೀ ಮೋಸ, ಬರೀ ರೈತರ ಜಮೀನ್ ಕೈ ಹಾಕೋದು. ಅಲ್ಲಪ್ಪ dkshivakumar, ಆ ಆ ಬಿಡದಿನಲ್ಲಿ ಏನಕ್ಕಪ್ಪ ನಿನ್ಗೆ ಎಂಟೂವರೆ ಸಾವಿರ ಎಕರೆ ಅಲ್ಲೂ ಕೂಡ ಬೀದಿಲಿ ಕುಣ್ಸಿದ್ಯಾ? ಆ ರೈತರನ್ನ ಬೀದಿ ಕುಣ್ಸಿದ್ಯಾ? ಎಂಟೂವರೆ ಸಾವಿರ ರೈತರು ಜಮೀನ್ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಬೇಕಾ dkshivakumar? ಖಂಡಿತ ಸೋಲ್ತೀಯ ನೀನು. ನೀನ್ ಸೋಲೇಬೇಕು. ನಿನ್ನ ಸೋಲಲ್ಲೇ ಈ ರಾಜ್ಯದ ಗೆಲುವಿರೋದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ dkshivakumar, ನಾನು ಮಠಾಧೀಶ ಅಲ್ಲ, ಕಾವಿ ತೊಟ್ಟಿರೋ ಅಂತ ಕಾವಿದಾರಿ ಅಲ್ಲ. ಆಮೇಲೆ ನೀನ್ ಅನ್ಕೊಳೋ ರೀತಿ ಯಾವ್ದೋ ದೊಡ್ಡ ನನಗೆ ಯಾವ್ದು ಶಕ್ತಿ ಇಲ್ಲ. ಬಟ್ ಒಂದಂತೂ ನಿಜ, ನನ್ನ ಭವಿಷ್ಯ ಸುಳ್ಳಾಗಲ್ಲ. ಇಲ್ಲಿವರೆಗೂ ನಾನು ನುಡ್ದಿರೋ ಮಾತುಗಳು ಸತ್ಯನೇ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನು ಹೀನಾಯವಾಗಿ ಸೋಲ್ತೀಯ, ಸೋಲ್ಬೇಕು. ನಾವು ನೋಡೇ ನೋಡ್ತೀವಿ. ಯಾಕಂದ್ರೆ ನಿನ್ನ ಅನ್ಯಾಯಗಳು, ನಿನ್ನ ಈ ಒಂದು ಹುಚ್ಚಾಟ, ನಿನ್ನ ಅಹಂಕಾರದ ಮಾತುಗಳಿದೆಯಲ್ಲ, ಯಾರೂ ಕೂಡ ಸಹಿಸಲ್ಲ. ಓಟ್ ಹಾಕಿ ನಿನ್ನ ಎಂ ಎಲ್ ಎ ಮಾಡಿ ಡೆಪ್ಯೂಟಿ ಸಿ ಎಂ ಮಾಡಿದ್ದು ಕನ್ನಡಿಗರು. ಆ ಕನ್ನಡಿಗರ ಹತ್ರ ನೀನ್ ಮಾತಾಡೋ ಮಾತು, ನೀನ್ ನಡ್ಕೊಳಂತ ನಡೆ, ಆ ಆ ಬಿಡದಿಗೆ ಹೋತ್ಯಾ, ಆ ಜಮೀನ ಬಡವ್ರ ರೈತರ ಜಮೀನ್ ಕೈ ಹಾಕ್ತ್ಯಾ, ಕನಕಪುರಕ್ ಬತ್ಯಾ, ನಂಗೆ ಏರ್ಪೋರ್ಟ್ ಬೇಕೋ ಇಲ್ಲಿ ಏರ್ಪೋರ್ಟ್ ಮಾಡ್ತೀನಿ ಅಂತ, ಈ ಕಡೆ ಬತ್ಯಾ ಪೆರಿಫೆರಲ್ ರಿಂಗ್ ರೋಡ್ ಮಾಡ್ತೀನಿ ಅಂತ, ಇಲ್ಲಿ ನೋಡಿದ್ರೆ ಸ್ಟಾಮೋ ಟ್ರೈನ್ ಅಕ್ಕಪಕ್ಕ ಹೊಡಿತೀನಿ ಅಂತ, ಇಲ್ಲಿ ನೋಡಿದ್ರೆ ಕೋಗಿಲಲ್ಲಿ ಆ ಬಡವರ ಜಮೀನ್ಗೆ ಗುಡ್ಸಲ್ಗೆ ಜೆ ಸಿ ಬಿಗಳು ನುಗ್ಸಿದ್ಯಾ. ಆ ಧರ್ಮಸ್ಥಳಕ್ಕೆ ಆ ಎಸ್ ಐ ಟಿ ಅವ್ರ ಕೈಯಲ್ಲಿ ಆ ನೊಂದ್ ಕೊಂದವ್ರು ಯಾರು ಅಂತ ಕೇಳಿದ್ರೆ ಆ ನೊಂದವ್ರ ಮೇಲೆನೆ ಕೇಸ್ ಹಾಕಿ, ಆ ಕಂಪ್ಲೇಂಟ್ ಕೊಟ್ಟವ್ರ ಕೇಸ್ ಹಾಕಿ ಅವ್ರನ್ನ ಬೀದಿಗೆ ತಂದಿತ್ತಿದ್ಯಾ. ಆ ಆ ಹುಬ್ಳಿ ಆ ಬೆಳಗಾಂ ಕಡೆ ಆ ಕಬ್ಬು ಬೆಳೆಗಾರನ ಬೀದಿಗೆ ತಗೊಂಬಂದಿಟ್ಟು ನಿನ್ನ ಫ್ರೆಂಡು ಲಕ್ಷ್ಮೀ ಹೆಬ್ಬಾಳ್ಕರ್ರು, ನಿನ್ನ ದೋಸ್ತು ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ, ಆ bjp ಅವರು, congress ಅವರು, jds ಅವರು, ಶುಗರ್ ಫ್ಯಾಕ್ಟರಿ ಓನರ್ಗಳನ್ನ ಚೆನ್ನಾಗಿಟ್ಟಿದ್ಯಾ. ಯಾರನ್ನ ಸುಖವಾಗಿಟ್ಟಿದ್ಯಾ? ಯಾರನ್ನ ಸುಖವಾಗಿಟ್ಟಿದ್ಯಾ? ಒಬ್ಬ Rahul Gandhi not for sale book ಕೊಟ್ರೆ ಕೆ ಪಿ ಸಿ ಸಿ ನ ಆಫೀಸಲ್ಲಿ ನೂರು ರೂಪಾಯಿಗೆ ಮಾರೋ ಅಂತ ಹೇಳ್ತೀಯ. ಆ ಕೆ ಪಿ ಸಿ ಸಿ ನ ಖಂಡಿತವಾಗಿ ಒಂದು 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 ಬಿಸ್ನೆಸ್ ಆ ಪಕ್ಷವಾಗಿ ಮಾಡಿಟ್ಟು ಬಿಟ್ಟೆ ಅಲ್ಲ. ಆ ಆ ಆ ಹೈಕಮಾಂಡ್ ಅವರು ಒಂದಷ್ಟು ಡೊನೇಷನ್ ಕೊಡ್ತಾನೆ dkshivakumar ಅಂತ ಅಧ್ಯಕ್ಷ ಪಟ್ಟನ ಕೊಟ್ಟಿದ್ದೀರಾ. ನಿಮ್ಮ ನೀವು ನಿಮ್ ಪಕ್ಷ, ನಿಮ್ಮ ಅಧ್ಯಕ್ಷ, ಆ ಯಪ್ಪನ್ ಬರಲ್ ಬಾಯಲ್ಲಿ ಬರೋ ಮಾತುಗಳು, ಆ ಅಬ್ಬಬ್ಬಬ್ಬ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸೋತು ಮನೇಲಿದ್ರೆ ಇದೇ ಅಹಂಕಾರ ಇರುತ್ತಾ dkshivakumar? ಇದೇ ಅಹಂಕಾರ ಇರುತ್ತಾ?